ದಿನ ಲಿಡ್ಕರ್ ಭವನದಲ್ಲಿ ಬೃಹತ್ ಮಟ್ಟದಲ್ಲಿ ಒಂದು ಸಭೆ ಮಾಡಿದ್ದೀರಾ. ಒಂದು ಸಭೆ ಬಗ್ಗೆ ಒಂದು ವಿಶೇಷತೆ ಮತ್ತು ಸ್ಪೆಷಲೈಸ್ ಹೇಳಿ ಸರ್.
ದುಂಡು ಮೇಜಿನ ಸಭೆಯನ್ನು ದಾದಾ ಸಾಹೇಬ್ ಡಾಕ್ಟರ್ ಎನ್ಮೂರ್ತಿ ನೇತೃತ್ವದಲ್ಲಿ ಇವತ್ತು ಒಂದು ಇಡೀ ರಾಜ್ಯದ ಎಲ್ಲ ಜಿಲ್ಲೆಯ ಪದಾಧಿಕಾರಿಗಳ ಸಭೆ ಕರೆದು ಒಂದು ದಲಿತ ಸಂಘರ್ಷ ಸಮಿತಿಯ ದಲಿತರ ಸಮಸ್ಯೆಗಳು, ಒಳ ಮೀಸಲಾತಿ ಬಗ್ಗೆ ಚರ್ಚಿಸಲಾಯಿತು. ಈ ಸಂದರ್ಭದಲ್ಲಿ ಒಂದು ನಿರ್ಣಯವನ್ನು ತಗೊಳಾಯ್ತು. ಒಳ ಮೀಸಲಾತಿಗೆ ಏನು ಮೂವತ್ತು ವರ್ಷಗಳಿಂದ ಹೋರಾಟ ಮಾಡಿದ್ವಿ, ಆ ಹೋರಾಟಕ್ಕೆ ಸ್ವಾಗತಿಸುತ್ತಾ ಒಂದು ಅದು ಅಂತ್ಯವನ್ನು ಕಾಣ್ತು. ಇನ್ನು ಮುಂದಿನ ಹೋರಾಟ ಹೆಂಗಿರ್ಬೇಕು ಅಂತಂತಂದ್ರೆ, ಧಾರ್ಮಿಕವಾಗಿ ನಡೀತಕ್ಕಂಥ ಆಚರಣೆಗಳು, ಅಸ್ಪೃಶ್ಯತೆ ನಡೀತಕ್ಕಂಥ ಆಚರಣೆಗಳ ವಿರುದ್ಧ, ಧರ್ಮ ಧರ್ಮ ಧರ್ಮದಲ್ಲಿ ನಡೀತಕ್ಕಂಥ ತಾರತಮ್ಯಗಳು, ಎಲ್ಲ ಜಾತಿ ಜನರನ್ನ ಒಟ್ಟುಗೂಡಿಸಿ ಎಲ್ಲ ಜನರನ್ನು ಒಟ್ಟುಗೂಡಿಸೋದ್ರ ಮೂಲಕ ರಾಜಕೀಯ ಅಸ್ತಿತ್ವವನ್ನು ಕಂಡುಕೊಳ್ತಕ್ಕಂಥ ಕೆಲಸ ಆಗಬೇಕು. ಎಲ್ಲ ಜಾತಿ ಜನರನ್ನು ಧ್ವನಿ ಇಲ್ಲದ ಜನಾಂಗಕ್ಕೆ ಇಲ್ಲಿವರೆಗೂ ಏನು ಕರ್ನಾಟಕದಲ್ಲಿ ಸ ಸಂಘರ್ಷ ಸಮಿತಿ ಎಲ್ಲ ಜಾತಿ ಜನಾಂಗದ ಪರವಾಗಿ ಹೋರಾಟ ಮಾಡಿತ್ತು. ಆ ಹೋರಾಟನ ಕೈಗೆತ್ಕೊಳ್ಳೋದ್ರ ಮೂಲಕ ನಾವು ಈ ನಾಡಿನ ಜನರಿಗೆ ಒಂದು ರಾಜಕೀಯ ಶಕ್ತಿ ತುಂಬುವಂಥ ಕೆಲಸ ಆಗಬೇಕು. ಎಲ್ಲರಿಗೂ ಏನು ಸರ್ಕಾರದ ಸೌಲಭ್ಯಗಳಿಂದ ಆ ಕೊಡ್ತಕ್ಕಂಥ ಕೆಲಸ ಆಗಬೇಕು. ಏನು ಗ್ರಾಮಾಂತರ ಪ್ರದೇಶದಲ್ಲಿ ಆಗ್ತಕ್ಕಂಥ ಜಾತಿ ತಾರತಮ್ಯ ಐತೆ, ಅದನ್ನು ನಿರ್ಮೂಲನೆಗೆ ಹೋರಾಟ ಮಾಡಬೇಕು. ಇನ್ನೊಂದು ಮುಖ್ಯ ವಿಶೇಷ ಏನಂತಂದ್ರೆ, ನಾಗಮೋಹನ್ ದಾಸ್ ವರದಿ ಏನಿದೆ ಅದು ಸಾಂವಿಧಾನಿಕ ವರದಿಯಾಗಿತ್ತು. ಪ್ರಜಾಪ್ರಭುತ್ವ ಸಂವಿಧಾನದ ಅಡಿಯಲ್ಲಿ ಒಂದು ವರದಿಯಾಗಿತ್ತು. ಆ ವರದಿಯನ್ನ ತಿರಸ್ಕೃತ ಮಾಡಿ ಸಂವಿಧಾನದ ಹಕ್ಕುಚ್ಯುತಿಯನ್ನ ಮಾಡಿ ಆಯೋಗಕ್ಕೆ ಅವಮಾನ ಮಾಡಿದ್ದಾರೆ. ನಾಗಮೋಹನ್ ದಾಸ್ಗೂ ಅವಮಾನ ಮಾಡಿದ್ದಾರೆ. ಇನ್ನೊಂದು ಮುಖ್ಯವಾಗಿ ಏನಂತಂದ್ರೆ, ಸದಾಶಿವ ಆಯೋಗದ ವರದಿಯನ್ನು ಮಾಡಿದರು. ಅವಾಗಲೂ ವಿಧಾನಸಭೆಯ ತೆರೆಯೋದಕ್ಕೆ ಚರ್ಚೆನೂ ಸಹ ಮಾಡಲಿಲ್ಲ. ಆಗಲೂ ಒಬ್ಬ ನ್ಯಾಯಾಧೀಶನಿಗೆ ಅವಮಾನ ಮಾಡಿದರು. ಆಗ್ಲೂ ವರದಿಯನ್ನು ತರದಲ್ಲೇ ವಿಫಲ ಮಾಡಿದರು. ಅಂದರೆ ಇವರ ಉದ್ದೇಶ ಅಂದ್ರೆ, ಆಡಳಿತ ಮಾಡ್ತಕ್ಕಂಥ ಸರ್ಕಾರದಲ್ಲಿ ಬಲಾಢ್ಯ ಸಮಾಜಗಳು, ದಲಿತರಲ್ಲಿ ಬಲಿತ ಸಮಾಜಗಳು ಏನಿದ್ದಾರೆ, ನಿರ್ಲಕ್ಷಿತ ಜಾತಿಯನ್ನ ನಿರ್ಲಕ್ಷಿತನ ಮಾಡಿದ್ದಾರೆ. ಸರ್ಕಾರ ಸಂವಿಧಾನಬದ್ಧವಾಗಿ ನಡ್ಕೊಂಡಿಲ್ಲ, ಪ್ರಜಾಪ್ರಭುತ್ವ ಬದ್ಧವಾಗಿ ನಡ್ಕೊಂಡಿಲ್ಲ, ಕಾನೂನು ಬದ್ಧವಾಗಿ ನಡ್ಕೊಂಡಿಲ್ಲ. ಎಲ್ಲೋ ಒಂದು ಕಡೆ ಒಂದು ಹದಿನೈದು ಇಪ್ಪತ್ತು ಅಲೆಮಾರಿ ಸಮುದಾಯ ಏನಿದೆ, ಆ ಅಲೆಮಾರಿ ಸಮುದಾಯವನ್ನು ಸಂಪೂರ್ಣವಾಗಿ ನಿರ್ಲಕ್ಷಿತೆ ದಲಿತರಲ್ಲಿ ಬಲಿತ ಜನಾಂಗಕ್ಕೆ ನ್ಯಾಯ ಕೊಡೋದ್ರ ಮೂಲಕ ಸಾಮಾಜಿಕ ನ್ಯಾಯ ಕೊಟ್ಟು ನಾಗಮೋಹನ್ ದಾಸ್ ಆಯೋಗ ವರದಿ ತಿರ್ಚಿ ಇಬ್ಬರು ನ್ಯಾಯ ನ್ಯಾಯಾಧೀಶರಿಗೆ ಅವಮಾನ ಮಾಡಿದ್ರು ಈ ಸರ್ಕಾರ. ಸದಾಶಿವ ಆಯೋಗ ಆಗಿರ್ತಕ್ಕಂಥ ನ್ಯಾಯಮೂರ್ತಿಗವರು ಅವಮಾನ, ನಾಗಮೋಹನ್ ದಾಸ್ ಅವ್ರಿಗೆ ಅವಮಾನ. ಯಾಕೆ ಆಯೋಗ ರಚನೆ ಮಾಡ್ಬೇಕಾಯ್ತು ಇವರು? ಇವರೇ ತೀರ್ಮಾನ ತಗೊಂಡು ಆರು ಆರು ಐದನ್ನ ಮಾಡ್ಬೇಕಂತ ಸಂದರ್ಭ ಇರಬೇಕಾದ್ರೆ ಇವರು ತಪ್ಪು ನಿರ್ಧಾರ ತಗೊಂಡು ಎಲ್ಲ ಒಂದು ಕಡೆ ನಿರ್ಲಕ್ಷಿತ ಜನ ಏನಂತೆ, ಅಸ್ಪೃಶ್ಯತ ಜನಾಂಗಕ್ಕೆ ಅಂತ ಅದು ಕಡುಬಡತನ, ಸ ಏನು ಯಾವುದೇ ಸೌಲಭ್ಯನ ಪಡೆದೇ ಇರ್ತಕ್ಕಂಥ ಜನಾಂಗಕ್ಕೆ, ಯಾವುದೇ ರಾಜಕೀಯ ಪಡೆದಲೇ ಇರ್ತಕ್ಕಂಥ ಜನಾಂಗಕ್ಕೆ, ಯಾವುದೇ ಒಂದು ಉನ್ನತ ಹುದ್ದೆ ಪಡಿಲಾರ್ದಕ್ಕಂಥ ಜನಾಂಗಕ್ಕೆ, ಯಾವುದೇ ಒಂದು ಸರ್ಕಾರದಲ್ಲಿ ಇದು ರಾಜಕೀಯ ಕ್ಷೇತ್ರದಲ್ಲಿ ಒಂದು ಸಣ್ಣ ಗ್ರಾಮ ಪಂಚಾಯಿತಿಯ ಸದಸ್ಯನ ಪಡೆದಿಲ್ದಂತಕ್ಕಂಥ ಜನಾಂಗಕ್ಕೆ ಅನ್ಯಾಯ ಮಾಡಿದರೆ ಇದು ಮುಂದಿನ ದಿನಗಳಲ್ಲಿ ಸರಿಪಡಿಸಬೇಕು. ಇಲ್ಲಾಂದರೆ ಇಡೀ ರಾಜ್ಯದಲ್ಲಿ ಇವತ್ತು ದುಂಡು ಮೇಜಿನ ಸಭೆಯಲ್ಲಿ ಏನು ನಿರ್ಣಯ ತಗೊಂಡಿದ್ದೀವಿ, ನಿರಂತರವಾಗಿ ನಾವು ಹೋರಾಟ ಮಾಡೋದ್ರ ಮೂಲಕ, ಪ್ರತಿಭಟನೆ ಮಾಡೋದ್ರ ಮೂಲಕ, ಧರಣಿ ಮಾಡೋದ್ರ ಮೂಲಕ ಆ ಜನಾಂಗಕ್ಕೆ ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನು ದಲಿತ ರಾಜ್ಯದ ದಲಿತ ಸಂಘರ್ಷ ಸಮಿತಿ ಮಾಡ್ತೈತೆ ಅಂತ ಹೇಳಿ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ.
ಸರ್, ಇದು ಸುದೀರ್ಘವಾಗಿ ತಾವೆಲ್ಲ ಒಂದು ಮೋಸ್ಟ್ ಆಫ್ ಸೀನಿಯರ್ಸ್ ಎಲ್ಲ ಹಿರಿಯರು ಸೇರಿಕೊಂಡು ಇಷ್ಟು ವರ್ಷ ಹೋರಾಟ ಮಾಡಿದ್ದಕ್ಕೆ ಒಂದು ಪ್ರತಿಫಲ ಸಿಕ್ಕಿದೆ. ಬಟ್ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಸರ್, ಒಳ ಮೀಸಲಾತಿ ಜಾರಿಗೆ ಒಂದು ಒಂದು ನೂರ ಒಂದು ಜಾತಿಗೊಂದು ಆ, ಒಳ್ಳೇದಾಗಿದೆ ಅಂತ ನಿಮ್ಮೊಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ ಸರ್?
ನೂರ ಒಂದು ಜಾತಿಗೂ ಒಳ್ಳೇದಾಗಿಲ್ಲ. ಇದರಲ್ಲೂ ಇದರಲ್ಲೂ ತಾರತಮ್ಯ ಆಯಿತು.
ತಾರತಮ್ಯ.
ಇದರಲ್ಲೂ ಒಂದು ಇಪ್ಪತ್ತು ಜಾತಿ ಒಲೆಯರು, ಎಂಟು ಜಾತಿ ಮಾದಿ, ಇಪ್ಪ ಹದಿನೆಂಟು ಜಾತಿ ಮಾದಿಗರು, ಇನ್ನು ಕೊರಮ ಕೊರ್ಚ ಬೋವಿ ಏನಿದ್ದಾರೆ ಐವತ್ತೆರಡು ಜಾತಿಗೆ ಸೇರಿಸಿದಾರಲ್ಲ, ಐದು ಮಾಡಿದಾರಲ್ಲ, ಅದಕ್ಕೂ ತಾರತಮ್ಯ ಇದೆ.
ಹ್ಮ್. ಹಾಂ. ಅವರೆಲ್ಲ. ಹ್ಮ್.
ಒಂದು ನಾಗಮೋಹನ್ ದಾಸು ಆಯೋಗ ಏನು ಮಾಡಿತ್ತು ಅಂತಂದ್ರೆ, ಫಸ್ಟ್ ಪ್ರಿಫರೆನ್ಸ್ ಏನಂದ್ರೆ ಯಾವುದೇ ಸೌಲಭ್ಯ ಪಡೆದಲೇ ಇರ್ತಕ್ಕಂಥ ಸಮುದಾಯ ಅಲೆಮಾರಿ ಸಮುದಾಯಕ್ಕೆ ಒಂದು ಪರ್ಸೆಂಟ್ ಕೊಟ್ಟಿತ್ತು.
ಸರ್, ಅವ್ರು ಒಂದು ಪರ್ಸೆಂಟ್ ಕೊಟ್ಟಿಲ್ಲ ಅಂತ ನಾ ಒಂದು ಹೋರಾಟ ಮಾಡ್ತಾರೆ.
ಕೊಟ್ಟಿತ್ತು. ಅದನ್ನ ಯಥಾವತ್ತಾಗಿ ಮಾಡ್ಯಾರ ಮತ್ತೆ ಅವ್ರು ಸೇರ್ಸಿದಾರೆ, ಅವ್ರು ಬೇರೆ ಬೇರೆ.
ಅವ್ರಿಗೇನೋ ಒಂದು ಪ್ರತಿಫಲ ಸಿಗುತ್ತಾ ಸರ್? ಹೋರಾಟ ಇಷ್ಟು ಮಾಡ್ತಾ ಇದ್ದಾರೆ, ಏನೋ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಸಿಗುತ್ತಾ ಸರ್?
ಈಗ ಸಿಗಲ್ಲ. ಯಾಕಂತಂತಂದ್ರೆ ಈಗಾಗಲೇ ಸಚಿವ ಸಂಪುಟ ಅಲ್ಲೇ ತೀರ್ಮಾನ ತಗೊಂಬಿಟ್ಟೈತೆ.
ಹ್ಮ್. ಹ್ಮ್.
ಆಮೇಲೆ ಅಲ್ಲಿದ್ದ ಸಚಿವ ಸಂಪುಟದಲ್ಲಿ ಇದ್ದವರನ್ನು ಎಲ್ಲ ಬಲಾಢ್ಯ ಜಾತಿಗಳೇ.
ಹಾಂ.
ಅಲ್ಲಿ ನಾನು ಒಂದು ಮಾತನ್ನ ಹೇಳ್ತೀನಿ, ಅಲ್ಲಿ ಒಬ್ಬ ಅಲಮಾರಿ ಸಮುದಾಯದ ಒಬ್ಬ ಶಾಸಕ ಅಥವಾ ಒಬ್ಬ ಸಚಿವ ಇದ್ದಿದ್ರೆ ನಿರ್ವಾ ನಿಜವಾಗ್ಲೂ ಅವ್ರಿಗೆ ಜಾತಿ ಒಂದು ನ್ಯಾಯ ಸಿಕ್ತಿತ್ತು.
ಹ್ಮ್. ಬಲ ಬಲ ಸಿಗ್ಲಿಲ್ಲ.
ಫಲ ಸಿಗ್ತಿದೆ.
ಅಲ್ಲಿ ಆ ಜನಾಂಗದ ಬಗ್ಗೆ ಮಾತಾಡೋರೇ ಇಲ್ವಲ್ಲ. ಸಾಮಾಜಿಕ ನ್ಯಾಯ ಮಾತಾಡ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ ಆಗಿರ್ಬೋದು, ಮಹದೇವಪ್ಪನವರಾಗಿರ್ಬೋದು, ಮುಖ್ಯಮಂತ್ರಿ ಆಗಿರ್ಬೋದು, ಆಮೇಲೆ ಇನ್ನು ಇದು
ಹಾಂ. ಯಾರು ಮಾ
ಇವರು ಆಂಜನೇಯವರು, ಎಚ್ ಆಂಜನೇಯವರು ಹೇಳ್ತಾರೆ, ಈ ಸಮ ಶೋಷಿತ ಸಮುದಾಯ, ದಲಿತ ಸಮುದಾಯಕ್ಕೆ ಏನೇ ಅನ್ಯಾಯ ಆದರೂ ನಾನು ಮುಂದೆ ನಿಂತು ಸರಿಪಡಿಸ್ತೀನಿ ಅಂತಾರೆ ಆಂಜನೇಯವರು ಸರ್.
ಆಂಜನೇಯರ ಕತೆ ಮುಗ್ದೋಗಿದೆ.
ಹ್ಮ್. ಮಾಜಿ ಸಚಿವರು ಈಗಿಲ್ಲ ಅವರು.
ಅವರು ಯಾವುದೇ ಒಂದು ರಾಜಕೀಯ ಇಲ್ಲ ಈಗ. ಅವರು ಕಾಂಗ್ರೆಸ್ ಪಕ್ಷನ ಓಲೈಸಕ್ ಮಾತಾಡ್ತಾರೆ, ತನ್ನ ಅಧಿಕಾರವನ್ನ ಉಳಿಸ್ಕೊಳ್ಳೋದಕ್ಕೆ, ಮುಂದೆ ನನಗೇನಾದ್ರು ಕೊಡ್ಬೋದು ಅಂತ.
ಹಾಂ.
ಆದ್ರೆ ನೂರ ಒಂದು ಜಾತಿಗೂ ಹೋರಾಟ ಮಾಡಿದ್ದಾರೆ, ಇಲ್ಲ ಅಂತ ಹೇಳಿಲ್ಲ. ಅವರ ಹೋರಾಟದ ಪ್ರತಿಫಲನೂ ಇವತ್ತು ಸದಾಶಿವ ಆಯೋಗದ ವರದಿ ಆಗಿದೆ. ಆದರೆ ಇಡೀ ರಾಜ್ಯದ ಜನ ಏನು ಸೆಷನಲ್ಲಿರ್ತಕ್ಕಂಥ ಇನ್ನೂರ ಇಪ್ಪತ್ನಾಲ್ಕು ಶಾಸಕರು ಏನಿದ್ದಾರೆ, ಧ್ವನಿ ಎತ್ತಬೇಕಾಯ್ತು, ಒಬ್ಬರು ಧ್ವನಿ ಎತ್ತಲ್ಲ. ನಿರ್ಲಕ್ಷ್ಯ ಜಾತಿಗೆ ನಿರ್ಲಕ್ಷಿಸಿದ್ದಾರೆ. ಮುಂದಿನ ದಿನಗಳು ಇವರೆಲ್ಲ ಸೇರ್ಕೊಂಡು ಆ ಜಾತಿ ಜನಾಂಗಕ್ಕೆ ನಿಜವಾಗ್ಲೂ ನ್ಯಾಯ ಕೊಡಿಸ್ಲಿ ಅಂತ ಹೇಳಿ ನಾವು ಒಗ್ಗಟ್ಟಾಗಿ ಹೇಳ್ತೀವಿ. ನಾವು ದಲಿತ ಸಂಘರ್ಷ ಸಮಿತಿ ಅವ್ರ ಜೊತೆ ಇದ್ದು ನಿರಂತರವಾಗಿ ಅವ್ರ ಜೊತೆ ಹೋರಾಟ ಮಾಡ್ತೀವಿ ಅಂತ ಹೇಳೋದಕ್ಕೆ ಬಯಸ್ತಾ ಇದ್ದೀವಿ.
ಸರ್, ಎರಡು ಸಾವಿರದ ಇಪ್ಪತ್ತೆಂಟು Okay sir, thank you.
ಪಿ ಎನ್ ರಾಮಯ್ಯ, ಡಿ ಎಸ್ ಜಿಲ್ಲಾಧ್ಯಕ್ಷರು.